Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನಾನು ಸೀಮಾ. ಸಿಟಿಯೊಂದರಲ್ಲಿ ಕೆಲಸ ಮಾಡುತ್ತಿರುವ ನಾನು ನನ್ನ ಜೀವನದಲ್ಲಿ ಅನಿರೀಕ್ಷಿತವಾಗಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳುತ್ತೇನೆ. 20ನೇ ವಯಸ್ಸಿಗೆ ಕಲ್ಯಾಣವಾದ ನನಗೆ ಒಂದು ವರ್ಷದೊಳಗೆ ಸಂತಾನ ಫಲವು ಸಿಕ್ಕಿತ್ತು. ನನ್ನ ಯಜಮಾನ ಇರುವವರೆಗೆ ಎಲ್ಲವೂ ಸರಿಯಾಗಿ ನಡೆದಿತ್ತು. ಒಂದು ದಿನ ಅವರು ಅಪಘಾತದಲ್ಲಿ ತೀರಿಕೊಂಡರು. ಜೊತೆಗೆ ಅವರ ನೌಕರಿಯು ನನಗೆ ಸಿಕ್ಕ ಕಾರಣ ಅವರ ಮನೆಯ ಜವಾಬ್ದಾರಿ ನನ್ನ ಮೇಲೆ ಬಿದ್ದಿತು. ಈ ಕಾರಣದಿಂದ ಮತ್ತೊಂದು ಕಲ್ಯಾಣವಾಗುವುದು ನನಗೆ ಕಷ್ಟ ಎನಿಸಿಬಿಟ್ಟಿತು. ಹೀಗೆ ಒಂದು ವರ್ಷ ಕಳೆದು ಎಲ್ಲವೂ ಸರಿಯಾಗಿ ನಡೆದಿದೆ ಎನ್ನುವ ಹೊತ್ತಿನಲ್ಲೇ ನನ್ನ ಯಜಮಾನರ ಪಾಲಕರೂ ಕೂಡ ನನ್ನನ್ನು ಬಿಟ್ಟು ಹೋಗಿಬಿಟ್ಟರು. ಅಲ್ಲಿಗೆ ನಾನು ಒಬ್ಬಂಟಿಯಾಗಿ ಬಿಟ್ಟಿದ್ದೆ. ನನಗೆ ದಿಕ್ಕು ತೋಚದಂತೆ ಆಗಿತ್ತು. ಆದರೆ ಆಗಿದ್ದು ಆಗಲಿ ಎಂದು ಜೀವನದ ದೋಣಿಯನ್ನು ಸಾಗಿಸುವ ಧೈರ್ಯ ಮಾಡಿ ಒಬ್ಬಂಟಿಯಾಗಿ ಜೀವನ ನಡೆಸುತ್ತಿದ್ದೆ. ನನ್ನ ಯಜಮಾನರ ಮೇಲೆ ನನಗೆ ಅತಿಯಾದ ಪ್ರೀತಿ ಇದ್ದ ಕಾರಣ ನಾನು ಒಬ್ಬಂಟಿಯಾಗಿಯೇ ಇದ್ದೆ. ಹೀಗೆ 6 ವರ್ಷ ಕಳೆದು ಹೋಯಿತು. ಆದರೆ ನಾನು ಎಷ್ಟೇ ಒಬ್ಬಂಟಿಯಾಗಿ ಇರಲು ಯತ್ನಿಸಿದರೂ ಸಹ ನನಗೆ ಕಷ್ಟ ಎನಿಸುತ್ತಿತ್ತು. ಹೀಗಾಗಿ ಬೇಕು ಎನಿಸಿದಾಗ, ಅತಿಯಾಗಿ ಆ ಹಸಿವು ಆದಾಗ ದೇವರು ಕೊಟ್ಟ ಕೈಯಿಂದ ವಾಂತಿ ಮಾಡಿಕೊಳ್ಳುವವರೆಗೆ ಆ ಕೆಲಸ ಮಾಡಿಕೊಂಡು ಸುಮ್ಮನಾಗಿ ಬಿಡುತ್ತಿದ್ದೆ. ಪ್ರತಿದಿನ ನಾನು ತಣ್ಣೀರನ್ನು ಮೈಮೇಲೆ ಸುರಿದುಕೊಂಡು ಬೀಳುತ್ತಿದ್ದೆ. ಆದರೆ ಇದು ಪ್ರಕೃತಿ ನಿಯಮದ ವಿರುದ್ಧವಾಗಿದ್ದರಿಂದ ಹೆಚ್ಚು ಕಾಲ ನನಗೆ ಸಹಾಯಕ ಎನಿಸಲಿಲ್ಲ. ಹೀಗಿದ್ದಾಗ ನನ್ನ ಹಳೆ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಯೊಬ್ಬರ ಮಗನಿಗೆ ಇಂಜಿನಿಯರಿಂಗ್ ಕಾಲೇಜು ಅಡ್ಮಿಷನ್ ಮಾಡಿಸಲಾಗಿತ್ತು. ಅವನು ಹಾಸ್ಟೆಲ್ಗೆ ಅರ್ಜಿಯನ್ನು ಹಾಕಿದ್ದ. ಆದರೆ ಹಾಸ್ಟೆಲ್ ಲಿಸ್ಟ್ ಬಿಟ್ಟಿದ್ದ ಕಾರಣ ಮತ್ತು ನಾನು ಇವರಿಗೆ ಪರಿಚಯವಿದ್ದ ಕಾರಣ ಕೆಲ ದಿನಗಳ ಮಟ್ಟಿಗೆ ನನ್ನ ಮನೆಯಲ್ಲಿ ಇರಿಸುವಂತೆ ಅವನಿಗೆ ಹಾಸ್ಟೆಲ್ ಸಿಕ್ಕ ಮೇಲೆ ಅಲ್ಲಿಗೆ ಹೋಗುತ್ತಾನೆ ಎಂದು ಹೇಳಿದರು. ಇನ್ನು ಅವನು ನನಗೆ ಮೊದಲಿನಿಂದಲೂ ಗೊತ್ತಿದ್ದ ಕಾರಣ ಮತ್ತು ಅವರ ಮನೆಯವರೂ ಪರಿಚಯವಿದ್ದ ಕಾರಣ ನಾನು ಒಪ್ಪಿಕೊಂಡಿದ್ದೆ. ಅವನು ಮನೆಯಲ್ಲಿ ಇದ್ದುಕೊಂಡು ಪ್ರತಿದಿನ ಡಿಗ್ರಿ ಕಾಲೇಜಿಗೆ ಹೋಗಿ ಬರುತ್ತಿದ್ದ. ನಾನು ಆಫೀಸಿಗೆ ಹೋಗಿ ಬರುವುದು ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಲೇ ಇತ್ತು. ಇನ್ನು ಅವನನ್ನು ನೋಡಿದ ಮೊದಲ ದಿನವೇ ನನಗೆ ಗಾಬರಿಯಾಗಿತ್ತು. ಅವನು ಬೆಳೆದು ದೊಡ್ಡವನಾಗಿದ್ದ. ಅವನನ್ನು ನೋಡಿದ ಕೂಡಲೇ ನನಗೆ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬಂದರೂ ಸಹ ಸ್ನೇಹಿತೆಯ ಮಗ ಎಂದು ಸುಮ್ಮನಾಗಿದ್ದೆ. ಇನ್ನು ಮನೆಯಲ್ಲಿ ಇಬ್ಬರೇ ಇರುತ್ತಿದ್ದರಿಂದ ನಾನು ಅಡುಗೆ ಮಾಡಿಟ್ಟು ನನ್ನ ಕೆಲಸಕ್ಕೆ ಹೋಗಿಬಿಡುತ್ತಿದ್ದೆ. ಅವನು ಅದನ್ನು ತಿಂದು ಕಾಲೇಜಿಗೆ ಹೋಗಿ ಬಂದು ಮನೆ ಕಸಗೂಡಿಸಿದ್ದ. ಆಮೇಲೆ ನಾನು ಬಂದು ಚಹಾ ಮಾಡಿಕೊಟ್ಟ ನಂತರ ಅವನು ಓದಿಕೊಳ್ಳುತ್ತಿದ್ದ. ಆಮೇಲೆ ಮತ್ತೆ ಸ್ವಲ್ಪ ಟಿವಿ ನೋಡುತ್ತಾ ಹರಟೆ ಹೊಡೆದ ಮೇಲೆ ಊಟ ಮಾಡಿ ಮುಗಿಸುತ್ತಿದ್ದೆವು. ದಿನಗಳಂತೆ ನಮ್ಮ ನಡುವೆ ಸ್ನೇಹವು ಬೆಳೆದು ಬಿಟ್ಟಿತ್ತು.
ಆದರೆ ಹೀಗೆ 15 ದಿನಗಳು ಕಳೆದ ಬಳಿಕ ಅವನಿಗೆ ಹಾಸ್ಟೆಲ್ನಲ್ಲಿ ಸೀಟು ಸಿಗದೇ ಇದ್ದಾಗ ಅವನಿಗೆ ಮನೆಯಲ್ಲಿಯೇ ಇರುವಂತೆ ಹೇಳಿದೆ. ಅವನು ಸರಿಯೇ ಎಂದು ಹೇಳಿದ್ದ. ಇನ್ನು ಮನೆಯಲ್ಲಿ ರಜೆ ದಿನ ಇಬ್ಬರು ಸೇರಿ ಒಟ್ಟಾಗಿ ಅಡುಗೆ ಮಾಡುವಾಗ, ಶಾಪಿಂಗ್ ಹೋದಾಗ, ಊಟ ಹೀಗೆ ಬೇರೆ ಸಂದರ್ಭಗಳಲ್ಲಿ ಪರಸ್ಪರ ಮೈ ಸೋಂಕುತ್ತಿತ್ತು. ಅವನು ನಮ್ಮ ಮನೆಯ ಸದಸ್ಯ ಎಂಬಂತೆ ನನಗೆ ಎನಿಸತೊಡಗಿತ್ತು. ಮೊದಲು ಅವನ ಕೋಣೆಗೆ ಹೋಗಬೇಕಾದರೆ ಅಥವಾ ಅವನು ನನ್ನ ಕೋಣೆಗೆ ಬರಬೇಕಾದರೆ ಬಾಗಿಲು ತಟ್ಟಿ ಒಳಗೆ ಹೋಗುತ್ತಿದ್ದೆವು. ಆದರೆ ಈಗ ಆ ಪರಿಸ್ಥಿತಿ ಇರಲಿಲ್ಲ. ನೇರವಾಗಿ ಹಾಗೆ ಬಂದು ಹೋಗುವುದು ಮಾಡುತ್ತಿದ್ದೆವು. ಹೀಗೆ ಒಂದು ದಿನ ಕಸಗೂಡಿಸಲು ಹೋಗಿದಾಗ ಅಲ್ಲಿ ನೋಡಿದ್ದನ್ನು ನನಗೆ ನಂಬಲು ಆಗಲಿಲ್ಲ. ಅವನು ಬಿದ್ದಿದ್ದರೂ ಸಹಿತ ಎಲ್ಲವೂ ಅಸ್ತವ್ಯಸ್ತವಾಗಿ ಹೊರಗೆ ಬಂದು ಇನ್ನೊಬ್ಬ ಬೆಳಿಗ್ಗೆ ಎದ್ದು ಕುಣಿಯುತ್ತಿದ್ದ ಆ ದೃಶ್ಯವನ್ನು ಕಂಡು ನನಗೆ ಏನು ಮಾಡಬೇಕೆಂದು ತಿಳಿಯದೆ ಭಯವಾಗಿ ಕೂಡಲೇ ಅಲ್ಲಿಂದ ಹೊರಗೆ ಬಂದುಬಿಟ್ಟೆ. ಭಯದಿಂದ ಹೃದಯ ವೇಗವಾಗಿ ಬಡಿದುಕೊಳ್ಳತೊಡಗಿತ್ತು. ಕೂಡಲೇ ಹಾಲಿನಲ್ಲಿದ್ದ ಸೋಫಾದ ಮೇಲೆ ಬಂದು ಕುಳಿತುಕೊಂಡೆ. ಹೀಗೆ ಕುಳಿತಾಗ ಕಣ್ಣು ಮುಚ್ಚಿದರೂ ಅದೇ ದೃಶ್ಯ ಕಾಣುತ್ತಿತ್ತು. ಏನು ಮಾಡಬೇಕೆಂದು ಆ ಕಡೆಗೆ ಈ ಕಡೆಗೆ ನೋಡಿ ಅದನ್ನು ಮರೆಯಲು ಯತ್ನಿಸಿದೆ. ಆದರೆ ನಿಧಾನವಾಗಿ ಮನಸ್ಸಿನ ಆಳದಲ್ಲಿ ಹುದುಗಿ ಹೋಗಿದ್ದ ಅನೇಕ ಕನಸುಗಳಿಗೆ ಜೀವ ಬಂದಂತೆ ಆಗತೊಡಗಿತ್ತು. ಮತ್ತೆ ಹೋಗಿ ನೋಡಬೇಕೆಂಬ ಮನಸ್ಸಾಗುತ್ತಿತ್ತು. ಆದರೆ ಮತ್ತೊಂದೆಡೆ ಭಯವಾಗುತ್ತಿತ್ತು. ಕೂಡಲೇ ಅಲ್ಲಿ ಇಟ್ಟಿದ್ದ ನೀರು ಕುಡಿದು ಸುಮ್ಮನಾದೆ. ಆಗ ನನಗೆ ನೆನಪಾಗಿದ್ದು ನನ್ನ ಯಜಮಾನ ಬಂದ ಹೊಸತರಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸಿ ಡ್ಯಾನ್ಸ್ ಮಾಡಿದ ಎಲ್ಲಾ ಘಟನೆಗಳು ನನ್ನ ಕಣ್ಣ ಮುಂದೆ ಬಂದವು. ಕೂಡಲೇ ಏನು ಮಾಡಬೇಕೆಂದು ಗೊತ್ತಾಗದೆ ಒಳ ಹೋಗಿ ಮೈಮೇಲೆ ತಣ್ಣೀರು ಸುರಿದುಕೊಂಡು ನನ್ನ ಕೋಣೆಗೆ ಹೋದೆ. ಆದರೆ ಮನಸ್ಸಿನ ಜ್ವಾಲೆಗೆ ಬೆಂಕಿ ಬಿದ್ದಿದ್ದರೆ ನೀರಿಗೆ ಅದನ್ನು ಆರಿಸುವ ಶಕ್ತಿ ಇರಲಿಲ್ಲ. ಕೂಡಲೇ ಕನ್ನಡಿಯ ಮುಂದೆ ನಿಂತು ಇಷ್ಟು ವರ್ಷ ನನಗೆ ನಾನೇ ಶಿಕ್ಷೆ ಅನುಭವಿಸಿದೆನಾ ಎಂಬ ಪ್ರಶ್ನೆ ಮನದಲ್ಲಿ ಕಾಡತೊಡಗಿತು. ನನ್ನ ಯಜಮಾನ ನನಗೆ ಮೋಸ ಮಾಡಿ ನನ್ನನ್ನು ಬಿಟ್ಟು ಹೋದರಾ? ನಾನು ನನಗೆ ನಾನೇ ದ್ರೋಹ ಬಗೆದುಕೊಂಡೆನಾ? ಸಂತೋಷವಾಗಿ ಇರಬೇಕಿದ್ದ ವಯಸ್ಸಿನಲ್ಲಿ ಇಷ್ಟು ವರ್ಷ ನಾನು ಏಕೆ ಹೀಗೆ ಇದ್ದೆ? ನನ್ನ ಸಮಯವನ್ನು ನಾನೇ ಹಾಳು ಮಾಡಿಕೊಂಡೆನಾ? ದೇವರೇ ನನಗೆ ಮೋಸ ಮಾಡಿದನಾ? ಹೀಗೆ ಸಾವಿರಾರು ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರವೇ ಇರಲಿಲ್ಲ. ಹೀಗೆ ಮನದಲ್ಲಿದ್ದ ಪ್ರಶ್ನೆಗಳಿಗೆ ಒಂದೇ ಉತ್ತರ ಎಂದು ಯೋಚಿಸಿ ಅವತ್ತೇ ನಾನು ಒಂದು ದೃಢ ನಿರ್ಧಾರವನ್ನು ಮಾಡಿದೆ. ನಾನಿನ್ನು ಬದುಕಿ ಬಾಳಬೇಕು. ನನಗೆ ನನ್ನದೇ ಆದ ಜೀವನವಿದೆ. ಹೇಗಾದರೂ ಮಾಡಿ ಇದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು. ಹಾಗಿದ್ದರೆ ಇದಕ್ಕೆ ಹೇಗೆ ಅಂತ್ಯ ಹಾಡಬೇಕು ಎಂದು ಯೋಚಿಸುತ್ತಿದ್ದಾಗಲೇ ನನಗೆ ನೆನಪಾಗಿದ್ದು ಆಫೀಸಿನ ನನ್ನ ಸಹೋದ್ಯೋಗಿ ಶ್ರೀಕಾಂತ್. ಆದರೆ ಅವನು ಈ ಕೆಲಸಕ್ಕೆ ಅಷ್ಟು ನಂಬಿಕಸ್ಥ ಅಲ್ಲ, ಎಲ್ಲರ ಮುಂದೆ ಹೇಳಿದರೆ ಎಂದು ಮತ್ತೆ ಭಯವಾಗತೊಡಗಿತು. ಹೀಗೆ ನೂರಾರು ಜನರು ಕಣ್ಣು ಮುಂದೆ ಬಂದರೂ ಸಹಿತ ಯಾರಿಗಾದರೂ ಈ ಕೆಲಸದ ಬಗ್ಗೆ ಗೊತ್ತಾದರೆ ನನಗೆ ತೊಂದರೆಯಾಗುತ್ತದೆ ಎಂದು ಎನಿಸಿತು. ಹೀಗೆ ಯೋಚಿಸಿದ ಬಳಿಕ ಕೊನೆಗೆ ಒಬ್ಬ ಸಿಕ್ಕ ವ್ಯಕ್ತಿ ಎಂದರೆ ಚಿತಿನ್. ಆದರೆ ಅವನು ನನ್ನ ಸ್ನೇಹಿತೆಯ ಮಗ.
ಅವನು ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ಯೋಚಿಸುವ ತಾಳ್ಮೆ ಕೂಡ ನನ್ನಲ್ಲಿ ಇರಲಿಲ್ಲ. ಹೀಗೆ ಯೋಚಿಸುತ್ತಾ ಹೋದರೆ ಜೀವನವೇ ಹಾಳಾಗಿ ಹೋಗುತ್ತದೆ. ಈಗಾಗಲೇ ಅರ್ಧ ಹಾಳಾಗಿ ಹೋಗಿದೆ. ಅವನು ಇಲ್ಲಿದ್ದು ಹಲವಾರು ತಿಂಗಳು ಕಳೆದಿವೆ. ನಮ್ಮ ನಡುವೆ ಸ್ನೇಹವಿದೆ, ಹೊರಗೆ ಹೇಳುವುದಿಲ್ಲ ಎನ್ನಿಸುತ್ತೆ. ಅವನೇ ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ನಿರ್ಧಾರ ಮಾಡಿದೆ. ಅವನಿಗೆ ಎಲ್ಲವನ್ನೂ ಕಲಿಸಿದರೆ ನನಗೂ ಸಹಾಯ ಆಗುತ್ತದೆ ಎಂದು ತೀರ್ಮಾನ ಮಾಡಿ ಕೂಡಲೇ ತಿಜೋರಿಯಲ್ಲಿ ಇಟ್ಟಿದ್ದ ತೆಳು 90 ಹಾಕಿಕೊಂಡು ಹೊರಗೆ ಬಂದು ಅವನ ಕೊನೆಗೆ ಹೋಗಬೇಕು ಎನ್ನುವಾಗಲೇ ಅವನು ಎದ್ದು ಹೊರಗೆ ಬಂದು ನನ್ನ ನೋಡಿದ. ನನಗೆ ಒಂದು ಕ್ಷಣ ಎದೆ ಎಲ್ ಎ ಎಂದಿತು. ಆಮೇಲೆ ಅವನು ನಾನು ಚಹಾ ಕುಡಿಯುತ್ತಾ ಕುಳಿತಾಗ ಅವನ ಮುಖವನ್ನು ನೋಡಲು ನನಗೆ ಆಗಲಿಲ್ಲ, ಏಕೆಂದರೆ ಬೆಳ್ಳಂಬನ ಬೆಳಿಗ್ಗೆ ನೋಡಿದ ದೃಶ್ಯ ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ಅವನು ಚಹಾ ಕುಡಿಯುತ್ತಾ, ಇವತ್ತು ಏನು ಸ್ಪೆಷಲ್? ಇದು ಎಲ್ಲ ಏನು ಇಷ್ಟು ತೆಳು 90 ಎಂದು ಕೇಳಿದ. ಆಗ ನಾನು ಏನಿಲ್ಲ ಎಂದಾಗ ಅವನು ಇವತ್ತು ಬೇರೆ ರೀತಿಯೇ ಕಾಣುತ್ತಾ ಇದ್ದೀರಾ ಎಂದು ಹೇಳಿದ. ಆಗ ನಾನು ಮನಸ್ಸಿನಲ್ಲಿ ಯಾಕೋ ಜಿಂಕೆ ಬಲೆಯಲ್ಲಿ ಬೀಳುವ ಹಾಗೆ ಕಾಣುತ್ತದೆ ಎಂದುಕೊಂಡು ನಾನು ಇವತ್ತು ಆಫೀಸ್ಗೆ ಹೋಗುವುದಿಲ್ಲ, ರಜೆ ಹಾಕಿದ್ದೇನೆ, ಹೋಗೋಕೆ ಬೇಜಾರುವೆ ಎಂದು ಹೇಳಿದೆ. ಆಗ ಅವನು ಸರಿ, ಹಾಗಿದ್ದರೆ ನಾನು ಇವತ್ತು ಹೋಗುವುದಿಲ್ಲ, ಬರೀ ಒಂದು ಕ್ಲಾಸ್ ಇದೆ, ಸುಮ್ಮನೆ ಯಾಕೆ ಅಷ್ಟು ದೂರ ಹೋಗಬೇಕು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ಖುಷಿಯಾಗಿದ್ದರೂ ಸಹಿತ ಅದನ್ನು ತೋರಿಸಿಕೊಳ್ಳದೆ ಸರಿಯೇ ಅಂತ ಹೇಳಿ ಸುಮ್ಮನಾದೆ. ನಾನು ಅವನ ಮುಖವನ್ನೇ ನೋಡುತ್ತಾ ಇದ್ದೆ. ಅವನು ಪ್ರತಿದಿನದಂತೆ ಕಾಲೇಜಿನ ಎಲ್ಲಾ ಕತೆಗಳನ್ನು ಹೇಳ್ತಾ ಇದ್ದ. ಆದರೆ ಇವನಿಗೆ ನಾನು ಹೇಗೆ ನೇರವಾಗಿ ನನಗೆ ಬೇಕಾಗಿದ್ದನ್ನು ಕೇಳುವುದು ಎಂದು ಯೋಚಿಸಿ ಇದ್ದಕ್ಕಿದ್ದಂತೆ ತಟ್ಟನೆ ಒಂದು ಉಪಾಯ ಮಾಡಿದೆ. ನಿನಗೆ ಯಾರು ಸ್ನೇಹಿತೆಯರು ಇಲ್ವಾ ಎಂದು ಕೇಳಿದಾಗ ಅವನು ಮುಖ ಸಪ್ಪೆ ಹಾಕಿದ. ನಾನು ಯಾಕೆ ಎಂದು ಕೇಳಿದಾಗ ಅವನು ಯಾರಿಲ್ಲ ಎಂದು ಹೇಳಿದ. ಆಮೇಲೆ ನಾನು ಸರಿ, ಹಾಗಿದ್ರೆ ಏನಾದರೂ ಊರಲ್ಲಿ ಯಾವಾಗಾದರೂ ಆ ಕೆಲಸ ಎಂದು ಕೇಳಿದಾಗ ಅವನು ಸುಮ್ಮನಿದ್ದ. ಆಮೇಲೆ ನಾನು ಪರವಾಗಿಲ್ಲ ಹೇಳು, ನನ್ನ ಮುಂದೆ ಏನು ಹೇಳೋಕೆ ಏನು ತೊಂದರೆ ಎಂದಾಗ ಅವನು ಇಲ್ಲ ಎಂದ. ಆಗ ನಾನು ಮತ್ತೆ ಅದನ್ನೆಲ್ಲ ಹೇಗೆ ಮಾಡ್ತೀಯ ಎಂದಾಗ ಅವನು ಯಾರಾದರೂ ಹೇಳಿಕೊಟ್ರೆಯ ಅಂತ ನನ್ನ ಕಡೆಗೆ ನೋಡಿದ. ನಾನು ಕೂಡಲೇ ಅವನಿಗೆ ಕರೆದುಕೊಂಡು ಹೋಗಿ ಬೆಳ್ಳಂಬನ ಬೆಳಿಗ್ಗೆ ಮೇಲೆದು ಡ್ಯಾನ್ಸ್ ಮಾಡಿದೆ. ಆ ದಿನ ಆಫೀಸಿಗೆ ರಜೆ ಹಾಕಿದ್ದರೂ ಕೂಡ ಡ್ಯಾನ್ಸ್ ಮಾಡಿ ಸುಸ್ತಾಗಿ ಬಿಟ್ಟಿತ್ತು. ಅವನಿಗೆ ಏನೂ ಗೊತ್ತಿಲ್ಲದಿದ್ದರಿಂದ ಎಲ್ಲವನ್ನೂ ಅವನಿಗೆ ನಾನೇ ಹೇಳಿಕೊಟ್ಟೆ. ಆಮೇಲೆ ಸಾಯಂಕಾಲದ ಹೊತ್ತಿಗೆ ಅವನೇ ಕಲಿತು ಮತ್ತೊಮ್ಮೆ ಎಲ್ಲಾ ಕೆಲಸವನ್ನು ಮತ್ತೊಮ್ಮೆ ಮಾಡಿ ಮುಗಿಸಿದ್ದ. ನಾನು ನಡುನಡುವೆ ಹಾಡನ್ನು ಕೂಡ ಹಾಡಿದೆ. ನನಗೆ ಖುಷಿಯಾಗಿ ಕೊನೆಗೆ ಕಣ್ಣೀರು ಬಂದಿತ್ತು. ಆಮೇಲೆ ಹೊರಗೆ ಊಟಕ್ಕೆ ಹೋಗಿ ಬಂದೆವು. ಆ ದಿನ ನನಗೆ ಕೋಟಿ ರೂಪಾಯಿ ಕೊಟ್ಟರೂ ಸಿಗದಷ್ಟು ಖುಷಿಯಾಗಿ ಬಿಟ್ಟಿತ್ತು. ಬತ್ತಿ ಹೋಗಿದ್ದ ಎಲ್ಲಾ ಕನಸುಗಳು ನನಸಾಗಿ ಬಿಟ್ಟಿದ್ದವು. ಈ ಹಿಂದೆ ನಾನು ಬಿಟ್ಟಿದ್ದ ಕೆಲಸವೆಲ್ಲ ಪೂರ್ಣವಾಗಿ ಬಿಟ್ಟಿತ್ತು.
ನಾನು ಜೀವನದಲ್ಲಿ ಕಳೆದುಕೊಂಡಿದ್ದು ನನಗೆ ಮತ್ತೊಮ್ಮೆ ಸಿಕ್ಕಿತ್ತು. ಹೀಗೆ ಅವನು ಇರುವವರೆಗೆ ನನಗೆ ಯಾವುದೇ ಕಷ್ಟವಿರಲಿಲ್ಲ. ಆಮೇಲೆ ಒಂದು ವರ್ಷದ ಬಳಿಕ ಅವನು ಮತ್ತೆ ತಮ್ಮ ಊರಿಗೆ ಹೋಗಿ ತನ್ನ ಶಿಕ್ಷಣವನ್ನು ಮುಂದುವರೆಸಿದ. ಆದರೆ ಆಗೊಮ್ಮೆ ಈಗೊಮ್ಮೆ ನಮ್ಮ ಊರಿಗೆ ಬಂದಾಗ ಮನೆಗೆ ಬಂದು ಕೆಲಸವನ್ನು ಮಾಡಿ ಹೋಗುತ್ತಿದ್ದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.